ಬಣ್ಣ ಮತ್ತು ಪ್ರೀತಿ ಎರಡರಲ್ಲಿ ಯಾವುದು ಮುಖ್ಯ ಅಂದರೆ, ಕೆಲವೊಮ್ಮೆ ಬಣ್ಣ ಮುಖ್ಯ ಅಂತ ಅನಿಸುತ್ತೆ, ಆದರೆ ಕೊನೆಗೆ ಉಳಿಯೋದು ಪ್ರೀತಿ ಮಾತ್ರ. ಈ ಒಂದು ವಿಚಾರವನ್ನು ಈ ಕತೆ ಪ್ರತಿಧ್ವನಿಸುತ್ತೆ. ಅವಳು ಶ್ಯಾಮಲ, ಬಹಳ ಒಳ್ಳೆ ಹುಡುಗಿ, ಚೂಟಿ ಹುಡುಗಿ, ನೋಡೋದಕ್ಕೂ ಕೂಡ ಚೆನ್ನಾಗಿದ್ಲು. ಆದರೆ ಒಂದೇ ಒಂದು ಕೊರಗು ಅವಳನ್ನು ಬಾಧಿಸ್ತಾ ಇತ್ತು. ಅವಳನ್ನು ಮಾತ್ರ ಅಲ್ಲ, ಅವರ ಅಪ್ಪ ಅಮ್ಮನ್ನು ಕೂಡ ಆ ನೋವು ತುಂಬಾ ಕಾಡ್ತಾ ಇತ್ತು. ಅದೇ 30 ಮೀರಿದ್ರೂ ಆಕೆಗಿನ್ನೂ ಮದುವೆ ಆಗಿರಲಿಲ್ಲ ಅಂತ. ನೋಡೋಕ್ಕೂ ಚೆನ್ನಾಗಿದ್ದಾಳೆ, ಒಳ್ಳೆ ವಿದ್ಯಾವಂತೆ, ಚೂಟಿ, ಹಾಗಿದ್ದು ಯಾಕೆ ಮದುವೆ ಆಗಿಲ್ಲ? ಎಲ್ಲರ ಪ್ರಶ್ನೆ ಒಂದೇ. ಆದರೆ ಅವಳು ಇದ್ದದ್ದು ಕಪ್ಪು. ಕಪ್ಪು ಅಂದರೆ ಕೂದಲಿನ ಬಣ್ಣ ಹೇಗಿದೆಯೋ ಅಷ್ಟು ಕಪ್ಪಿದ್ಲು. ಹೀಗಾಗಿ ಆಕೆಗಿನ್ನೂ ಬಣ್ಣದ ಕಾರಣದಿಂದ ಮದುವೆ ಸೆಟ್ ಆಗಿರಲಿಲ್ಲ. ಬಂದೋರೆಲ್ಲ ಆಕೆನ ನೋಡಿ ನಮ್ಗೆ ಹುಡುಗಿ ಇಷ್ಟ ಇಲ್ಲ ಅಂತ ಹೋಗ್ಬಿಡೋರು. ಪಾಪ ಆಕೆಯ ಅಮ್ಮ ಸುನಂದ ಓರಗೆಯವರ ಹತ್ರ ಮಾತನಾಡಬೇಕಾದ್ರೆ, ನನ್ನ ಮಗಳಿಗೂ ಒಳ್ಳೆ ಹುಡುಗ ಸಿಗ್ತಾನೆ ಅಂತ ಅಂದರೆ, ಆ ಓರಗೆಯಲ್ಲಿದ್ದ ಸುಜಾತ ಮುಖಕ್ಕೆ ಹೊಡೆದಂಗೆ, ಊನ್ ಬಿಡಮ್ಮ, ಹೆತ್ತೋರಿಗೆ ಹೆಗ್ಣ ಮುದ್ದು, ಸಿಗ್ತಾನೆ ಸಿಗ್ತಾನೆ ಅಂತ ಹೇಳಿದಾಗ ಅವಳ ಹತ್ರ ಜಗಳ ಆಡಿ ಒಳಗಡೆ ಬರ್ತಾ ಇದ್ಲು. ಮಗಳು ಎಲ್ಲವನ್ನ ಕೇಳಿಸ್ಕೊಂಡಾಗ, ನೀನೇನು ಬೇಜಾರು ಮಾಡ್ಕೋಬೇಡಮ್ಮ, ನಿನ್ನನ್ನು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ಳೋ ಹುಡುಗ ಸಿಗ್ತಾನೆ, ನಿನ್ನ ವ್ಯಕ್ತಿತ್ವ ಏನು ಅನ್ನೋದು ನನಗೆ ಗೊತ್ತಿದೆ, ನಿನ್ನಂಥ ಹುಡುಗಿನ ಮದುವೆ ಆಗಬೇಕಂದ್ರೆ ಅವನು ಅದೃಷ್ಟ ಮಾಡಿ ಬಂದಿರಬೇಕಮ್ಮ, ಅದು ಈ ಜನಕ್ಕೇನು ಗೊತ್ತು, ಮೂಢ ಜನ, ಮೂರ್ಖ ಜನ. ಅವಳಿಗೆ ಅವಳನ್ನೇ ಬೈಕೊಂಡು ಸುಮ್ಮನಾಗ್ತಾ ಇದ್ಲು. ಶಾಮರಾಯರು ಕೂಡ ಮಗಳಿಗೆ ಏನನ್ನೂ ಹೇಳೋದಕ್ಕೆ ಹೋಗ್ತಾ ಇರಲಿಲ್ಲ. ಅವ್ರಿಗೂ ಬಹಳನೇ ಬೇಸರವಿತ್ತು. ನನ್ನ ಮಗಳು ಕಪ್ಪಿಗಿದ್ದಾಳೆ, ಆದರೆ ನೋಡೋದಕ್ಕೆ ತುಂಬ ಚೆನ್ನಾಗಿದ್ದಾಳೆ, ವಿದ್ಯಾವಂತೆ, ಹಾಗಿದ್ದು ಯಾಕೆ ಅವಳನ್ನ ಎಲ್ಲ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅನ್ನೋದು ಮಾತ್ರ ಶಾಮರಾಯರಿಗೂ ಅರ್ಥವಾಗಿರಲಿಲ್ಲ. ಸರಿ, ಅವತ್ತಿನ ಬೆಳಿಗ್ಗೆ ಪತ್ರಿಕೆಯನ್ನು ಓದುತ್ತಾ ಕುಳಿತಿದ್ರು ಶಾಮರಾಯರು. ಮದುವೆ ಬ್ರೋಕರ್ ಭೀಮಣ್ಣ ಅಲ್ಲಿಗೆ ಬಂದರು. ಓ ಭೀಮಣ್ಣ, ಬನ್ನಿ ಬನ್ನಿ. ಸುನಂದು, ಭೀಮಣ್ಣ ಬಂದರು, ಒಂದೆರಡು ಲೋಟ ಟೀ ತಾಂಬ. ಟೀ ತಗೊಬಂದು ಕೊಟ್ಟರು ಸುನಂದ ಅವರು. ಏನು ಬಂದಿದ್ದು? ಏನಿಲ್ಲ, ಈ ದೂರದ ಊರಲ್ಲಿ ಒಬ್ಬ ನರಸಿಂಹ ಅಂತ ಇದ್ದಾರೆ, ಅವ್ರ ತಂಗಿ ಮಗ ಪೇಟೆನಲ್ಲೊಂದು ಗಿರ್ವಿ ಅಂಗಡಿ ಇಟ್ಕೊಂಡಿದ್ದಾನೆ, ಅವನೇನೋ ನಿಮ್ಮ ಹುಡುಗಿನ ನೋಡ್ತೀನಿ ಅಂತ ಹೇಳಿದ್ದ. ಹೌದಾ, ಕರ್ಕೊಬನ್ನಿ, ಯಾವಾಗ ಬರ್ತಾರಂತೆ? ಏನಿಲ್ಲ, ಮುಂದಿನ ವಾರ ಬರ್ತೀನಿ ಅಂತ ಹೇಳಿದ್ದಾರೆ. ಸರಿ ಸರಿ, ಕರ್ಕೊಬನ್ನಿ. ಭೀಮಣ್ಣ ನಮಸ್ಕಾರ ಮಾಡಿ ಹೊರಟ. ಭೀಮಣ್ಣ ಹೋದ್ಮೇಲೆ ಶಾಮರಾಯರು ಸುನಂದ ಕಡೆ ತಿರುಗಿ, ಸುನಂದು, ಶ್ಯಾಮಲಾಗೆ ಸ್ವಲ್ಪ ರೆಡಿಯಾಗಿ ಕೇಳ್ಬಿಡಮ್ಮ ಮುಂದಿನ ವಾರ. ಏನಂತ ಹೇಳಿರಿ ನಾನು? ಕೇಳಿದ್ರು ಸುನಂದ. ಯಾಕೆ? ಯಾಕ? ಪ್ರತಿ ವಾರ ಯಾರಾದರೂ ಬರ್ತಲೇ ಇರ್ತಾರೆ, ನಾನು ಅವಳಿಗೆ ಹೇಳ್ತಾ ಇರ್ತೀನಿ ರೆಡಿಯಾಗಮ್ಮ, ತುಂಬ ಚೆನ್ನಾಗಿ ರೆಡಿಯಾಗು ಅಂತ. ಹೇಳಿದ್ದನ್ನೆಲ್ಲ ಕೇಳಿ ಅವಳು ತೊಗಲು ಬೊಂಬೆ ಥರ ರೆಡಿಯಾಗಿ ನಿಂತಿರ್ತಾಳೆ. ಬಂದವರು ಚೆನ್ನಾಗಿ ತಿಂತಾರೆ, ನಿಮ್ಮ ಹುಡುಗಿ ಇಷ್ಟ ಆಗಲಿಲ್ಲ ಅಂತ ಹೋಗ್ತಾರೆ. ನನಗೂ ಬೇಜಾರಾಗ್ಬಿಟ್ಟಿದೆ ರೀ, ನಾನೇನಂತ ಹೇಳಿ ಹೇಳಿ ಅವಳಿಗೆ, ನೀವೇ ಹೇಳಿ ಅಂದಾಗ ಶಾಮರಾಯರು ಕೂಡ ಮೆತ್ತಗಾಗಿದ್ದರು. ಮಗಳಿಗೆ ಯಾವತ್ತಿಗೂ ದಂಡಿಸಿದವರಲ್ಲ, ಅವಳ ಮನಸ್ಸನ್ನು ನೋಯಿಸುವ ಯಾವ ಮಾತನ್ನೂ ಆಡಿದವರಲ್ಲ ಶಾಮರಾಯರು. ಆದರೆ ಈ ಮಾತುಕತೆಗಳನ್ನೆಲ್ಲ ಕೇಳಿಸಿಕೊಂಡಂತಹ ಶ್ಯಾಮಲ, ಅಮ್ಮ, ನೀವು ಯಾಕೆ ಬೇಜಾರು ಮಾಡ್ಕೊಳ್ತೀರಾ, ನಾನು ರೆಡಿ ಆಗ್ತೀನಿ ಬಿಡಿ ಅಷ್ಟೇ ಹೇಳಿ ರೂಮಿನ ಕಡೆಗೆ ನಡೆದಿದ್ಲು. ಭಾನುವಾರ ಬಂತು. ಇವರೇನೋ ಅನ್ಯಮನಸ್ಕರಾಗಿಯೇ ಇದ್ದರು. ಭಾಳ ದೊಡ್ಡ ನಿರೀಕ್ಷೆ ಇರಲಿಲ್ಲ. ಶ್ಯಾಮಲಾಗೂ ಅಷ್ಟೇ, ಬಂದವರೆಲ್ಲ ಬಂದು ಹೋಗಿದ್ದಾಯಿತು, ಇವನು ಒಬ್ಬ ತಾನೇ ಬಂದು ಹೋಗಲಿ ಅಂತ ಸುಮ್ಮನಾಗಿದ್ಲು. ಆದರೆ ಕರ್ತವ್ಯ ರೆಡಿಯಾಗಬೇಕು, ರೆಡಿಯಾಗಿ ನಿಂತಿದ್ಲು. ಒಳ್ಳೆ ಸೀರೆಯನ್ನು ಉಟ್ಕೊಂಡಿದ್ಲು. ಹೂವನ್ನು ಮುರಿದು ಲಕ್ಷಣವಾಗಿ ಅವರ ಮುಂದೆ ಕಾಫಿ ತಟ್ಟೆಯನ್ನು ಹಿಡ್ಕೊಂಡು ಬಂದ್ಲು. ಮನೆಯವರೆಲ್ಲ ಬಂದು ಕೂತ್ಕೊಂಡಿದ್ರು. ಗಿರೀಶ ಗಿರ್ವಿ ಅಂಗಡಿ ಇಟ್ಟಿದ್ದ. ನೋಡೋದಕ್ಕೆ ತಕ್ಕ ಮಟ್ಟಿಗೆ ಚೆನ್ನಾಗೇ ಇದ್ದ. ಆದರೆ ಅವನಿಗೆ ಒಳ್ಳೆ ಹುಡುಗಿನ ಮದುವೆ ಆಗಬೇಕು ಅನ್ನೋ ಕನಸು ಮಾತ್ರ ಇತ್ತು. ಅವನು ಬಹಳಷ್ಟು ಹುಡುಗಿನ ನೋಡಿ ರಿಜೆಕ್ಟ್ ಮಾಡೇ ಬಂದಿದ್ದ. ಕೆಲವೊಬ್ಬರು ಅವನ್ನ ರಿಜೆಕ್ಟ್ ಮಾಡಿದ್ದು ಇದೆ. ಅವರು ಎಲ್ಲರೂ ಟೀಯನ್ನು ಕುಡಿದ್ರು. ಒಂದು 10 ನಿಮಿಷ ಮಾತನಾಡಿದ್ರು. ಇನ್ನೇನು ಹೇಳ್ತಾರೋ, ಸಹಜವಾಗಿ ಇಲ್ಲ ಅಂತಾನೆ ತಾನೇ ಹೇಳೋದು. ಶ್ಯಾಮರಾಯರು ಸುನಂದ ಅವರು ಸುಮ್ಮನೆ ನಿಂತುಕೊಂಡ್ರು. ಹುಡುಗನ ಅಭಿಪ್ರಾಯನ ಕೇಳೋಣ ಅಂದರು ಬ್ರೋಕರ್ ಭೀಮಣ್ಣ. ಗಿರೀಶ ಹುಡುಗಿಯ ಕಡೆ ಒಮ್ಮೆ ನೋಡ್ದ. ಶ್ಯಾಮಲ ಗಿರೀಶನನ್ನ ವಾರೆಗಣ್ಣಿನಿಂದ ನೋಡಿ ತಲೆ ತಗ್ಗಿಸ್ಕೊಂಡ್ಲು. ಆ ನಾಚಿಕೆಯಲ್ಲೇ ಗಿರೀಶನಿಗೆ ಅದೇನಾಯ್ತೋ ಗೊತ್ತಿಲ್ಲ, ನನಗೆ ಹುಡುಗಿ ಒಪ್ಪಿಗೆ ಅಂದ. ಇವರಿಗೆ ಆಶ್ಚರ್ಯ ಆಗೋಯ್ತು. ಏನು ಹೇಳಿದ್ರಿ ಕೇಳಿದ್ರು ಶ್ಯಾಮರಾಯರು. ನನಗೆ ಹುಡುಗಿ ಒಪ್ಪಿಗೆ, ನಾನು ಮದುವೆ ಆಗ್ತೀನಿ. ಶ್ಯಾಮರಾಯರು ಸುನಂದ ಅವರ ಕಣ್ಣಲ್ಲಿ ಕಣ್ಣೀರೇ ಸುರಿದುಬಿಡ್ತು. ನಿಜಾನಾ? ಹೌದು. ಯಾಕೆ ಕಣ್ಣೀರು? ಗಿರೀಶನ ಅಪ್ಪ ಕೇಳಿದ್ರು. ಏನಿಲ್ಲ, ಮಗಳನ್ನು ನೋಡೋದಕ್ಕೆ ಬಂದವರು ಯಾರೂ ಕೂಡ ಒಪ್ತಾ ಇರಲಿಲ್ಲ, ಏನೋ ಒಂದು ಕಾರಣ ಹೇಳಿ ಹೋಗ್ತಾಯಿದ್ರು. ನೀವೊಬ್ಬರೇ ಇವತ್ತಿಗೆ ಇಲ್ಲಿ ನಿಂತ್ಕೊಂಡು ನಿಮ್ಮ ಅಭಿಪ್ರಾಯವನ್ನು ನೇರವಾಗಿ ಹೇಳಿದ್ದು, ಅದು ನನಗೆ ಭಾಳ ಖುಷಿ ಆಯಿತು ಅಂದರು. ಯಾಕೆ ರಿಜೆಕ್ಟ್ ಮಾಡೋಗ್ತಾಯಿದ್ರು? ಅವಳು ಕಪ್ಪು ಅನ್ನೋ ಕಾರಣಕ್ಕೆ. ಮೂಢ ಜನ, ನೀವು ತಲೆ ಕೆಡಿಸ್ಕೋಬೇಡಿ, ನನ್ನ ಮಗ ಯಾವತ್ತಿಗೂ ಬಣ್ಣ ನೋಡ್ದನಲ್ಲ, ನನ್ನ ಮಗ ಅಲ್ಲ, ನಮಗೂ ಕೂಡ ಬಣ್ಣದ ಬಗ್ಗೆ ಯಾವ ವ್ಯಾಮೋಹನೂ ಇಲ್ಲ, ಅದ್ರ ಬಗ್ಗೆ ಹುಚ್ಚೂ ಇಲ್ಲ. ಗಿರೀಶನ ತಾಯಿ ಕೂಡ ಅದೇ ಮಾತನ್ನು ಹೇಳಿದಾಗ ಶ್ಯಾಮರಾಯರು, ಸುನಂದ, ಬ್ರೋಕರ್ ಭೀಮಣ್ಣ, ಮುಖ್ಯವಾಗಿ ಶ್ಯಾಮಲ ಬಹಳನೇ ಖುಷಿಯಾಗೋಗ್ಬಿಟ್ರು. ಒಂದೊಳ್ಳೆ ಜೀವನ ನಮಗೆ ಸಿಗ್ತಾ ಇದೆಯಲ್ಲ ಅನ್ನೋ ಖುಷಿ ಅವ್ರಿಗಾಯಿತು. ಮುಂದಿನ ವಾರ ನಿಮ್ಮ ಮನೆಗೆ ಬರ್ತೀವಿ, ಆಮೇಲೆ ಸ್ವಲ್ಪ ಮಾತನಾಡೋದಿದೆ ಅಂತ ಹೇಳಿದಾಗ ಅವರು ಒಪ್ಪಿ ಹೊರಗಡೆ ಹೋದರು. ಹೋದ ನಂತರ ಇವ್ರಿಗೆ ಎಷ್ಟು ಖುಷಿಯಾಗಿತ್ತು ಅಂದರೆ, ಸುನಂದ ಹೊರಗಡೆ ಹೋಗಿ ನನ್ನ ಮಗಳನ್ನ ನೋಡೋಕೆ ಬಂದಿದ್ದು ಹುಡುಗ ಒಪ್ಕೊಂಡ ಅಂತ ಸುಜಾತ ಮುಂದೆ ಗರ್ವದಿಂದ ಹೇಳ್ಕೊಂಡ್ರು. ಆಗ ಅವಳು ಹೇಳಿದ್ಲು, ಅಯ್ಯೋ ಯಾರ್ಯಾರೋ ಬಂದರು, ಯಾರ್ಯಾರೋ ಹೋದರು, ಮಗಳನ್ನ ಮಾತ್ರ ಒಪ್ಪಿರಲಿಲ್ಲ, ಇವನು ಯಾರೋ ಬಂದು ಒಪ್ಕೊಂಡವನಂತೆ, ಅವನಿಗೆ ಏನೈತೋ ಐಬು, ಏನೋ ದೂರದ ಪೇಟೆನಲ್ಲಿ ಗಿರ್ವಿ ಅಂಗಡಿ ಇಟ್ಕೊಂಡವನಂತೆ, ಅಲ್ಲಿ ಏನೇನೈತೋ ಯಾರಿಗೆ ಗೊತ್ತಮ್ಮ. ಸ್ವಲ್ಪ ಮೂದಲಿಸಿಯೇ ಮಾತನಾಡಿದರು. ಅಲ್ಲಿಂದಾಚೆಗೆ ಯಾಕೋ ಸ್ವಲ್ಪ ಅನುಮನಸ್ಸು ಶುರುವಾಗಿತ್ತು ಇವರಿಗೆ. ಹೌದಲ್ವಾ, ಮಗಳನ್ನ ನಂಬಿ ದೂರದ ಪೇಟೆಗೆ ಹೆಂಗೆ ಕೊಡೋದು, ಅವನು ಹೇಗೋ ಏನೋ ಒಪ್ಕೊಂಡಿದ್ದಾನೆ, ಒಪ್ಕೊಳ್ತೀನಿ, ಆದರೆ ಇವರು ಹೇಳೋ ಥರ ಏನಾದರೂ ಆಗೋಗ್ಬಿಟ್ರೆ ನೋಡಿ ನೋಡಿ ಮಗಳನ್ನ ನಾವು ಹಳ್ಳಕ್ಕೆ ನೂಕ್ಬಾರ್ದಲ್ವಾ, ಹುಡುಗನ ಬಗ್ಗೆ ಅನುಮಾನ ಅಲ್ಲ, ಒಂದು ಬಾರಿ ನಾವು ಆಲೋಚಿಸಿ ಆಮೇಲೆ ನಿರ್ಧಾರ ತಗೊಳ್ಳೋಣ ಅಂತ ಹೇಳಿ, ಒಂದು ಬಾರಿ ಆಲೋಚಿಸಿ ನಿರ್ಧಾರ ತಗೊಳ್ಳೋಣ, ಅವ್ರ ಮನೆಗೂ ಹೋಗಿ ಬರೋಣ ಅಂತ ಹೇಳಿ ಸುಮ್ಮನಾದರು. ಆಮೇಲೆ ಮತ್ತೊಂದು ಭಾನುವಾರ ಬಂತು. ಅವ್ರ ಮನೆಗೆ ಹೋದರು, ಎಲ್ಲವನ್ನೂ ನೋಡಿದ್ರು, ಮಾತನಾಡಿದ್ರು. ಹುಡುಗ ಭಾಳ ಒಳ್ಳೆ ಹುಡುಗ ಅಂತ ಸುತ್ತಮುತ್ತಲಿನವರೆಲ್ಲ ಹೇಳಿದ್ರು. ಗಿರವಿ ಅಂಗಡಿ ಸುತ್ತಮುತ್ತಲೆಲ್ಲ ವಿಚಾರಿಸಿದ್ರು. ಇಂಥ ಹುಡುಗ ಹುಡುಕಿದ್ರೂ ಸಿಗಲ್ಲ ಅಂತ ಹೇಳಿದ್ರು. ಹಾಗಿದ್ದು ನನ್ನ ಮಗಳನ್ನ ಒಪ್ಕೊಂಡಿದ್ದ್ಯಾಕೆ? ಗಿರೀಶ ಅಂದ, ನಾನು ನಿಮ್ಮ ಮಗಳ ಹತ್ರನೇ ಆ ವಿಚಾರವನ್ನು ಹೇಳ್ತೀನಿ. ಸರಿ, ಮುಂದಿನ ಭಾನುವಾರ ಬನ್ನಿ, ನಿಮ್ಮ ಅಭ್ಯಂತರ ಇಲ್ಲದೇ ಇದ್ದರೆ ನಿಶ್ಚಿತಾರ್ಥವನ್ನು ಮುಂದಿನ ವಾರನೇ ಮಾಡ್ಕೋಬಹುದಾ ಕೇಳಿದ್ರು ಶ್ಯಾಮರಾಯರು. ಅದಕ್ಕೆ ಗಿರೀಶನ ತಂದೆ ಮಾಧವರಾಯರು, ಅಯ್ಯೋ ಅದಕ್ಕೆ ಯಾಕೆ ಇಷ್ಟೊಂದು ವಿನಮ್ರರಾಗಿ ಮಾತಾಡ್ತೀರಿ, ಮಾಡ್ಕೊಳ್ಳೋಣ, ನನಗೂ ಹೊರಗಡೆ ಚಿತ್ರ ಗಿತ್ರ ಎಲ್ಲ ಇಷ್ಟ ಆಗೋದಿಲ್ಲ, ಮನೆಯಲ್ಲೇ ನಿಶ್ಚಿತಾರ್ಥ ಮಾಡ್ಕೊಳ್ಳೋಣ, ಆಮೇಲೆ ಮದುವೆ ಬಗ್ಗೆ ಮಾತುಕತೆ ಮಾಡಿದ್ರಾಯ್ತು ಹೇಳಿದ್ರು. ಸರಿ, ಆತ ಮುಂದಿನ ವಾರ ಬಂದಾಗ ಸರಳವಾಗಿ ಇಬ್ಬರ ನಿಶ್ಚಿತಾರ್ಥ ಮುಗಿದೋಯ್ತು. ಆದರೂ ಇವ್ರಿಗೊಂದು ಸಂಶಯ ಇದ್ದೇ ಇತ್ತಲ್ವ, ಹೇಗೆ ನೋಡ್ಕೊಳ್ತಾರೋ ಮಗಳನ್ನ ಅಂತ. ಆತೊಂದು 3 ತಿಂಗಳಿಗೆ ಮದುವೆನೂ ಆಗೋಯ್ತು. ಮದುವೆ ಆಗಿ ಒಂದು ವರ್ಷಕ್ಕೆಲ್ಲ ಒಂದು ಮಗುನೂ ಆಗೋಯ್ತು. ಒಂದು ವರ್ಷದಲ್ಲಿ ಏನೇ ಬದಲಾವಣೆ ಆಗಿದ್ರೂ ಗೊತ್ತಾಗಬೇಕಿತ್ತು. ಮಗಳಲ್ಲಾಗಲಿ ಅಥವಾ ಗಿರೀಶನಲ್ಲಾಗಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ, ಅಷ್ಟೇ ಸುಂದರವಾಗಿ ಬದುಕನ್ನು ನಡೆಸ್ತಾ ಇದ್ರು. ಮಗಳನ್ನು ಕೇಳಿದ್ರು, ಇಲ್ಲಪ್ಪ ಅವ್ರು ಬಹಳ ಒಳ್ಳೆ ಹುಡುಗ, ನಾನು ಇಷ್ಟು ವರ್ಷ ಕಾದಿದ್ಕೂ ಆ ದೇವರು ನನಗೊಂದು ಒಳ್ಳೆ ವರವನ್ನು ಕೊಟ್ಟಿದ್ದಾನೆ ಅಂತ ಅಂದಾಗ ಅಪ್ಪ ಅಮ್ಮನಿಗೂ ಖುಷಿಯಾಗಿತ್ತು. ನಿಜಕ್ಕೂ ಹೇಳು, ನಿನ್ನ ಬಣ್ಣದ ಬಗ್ಗೆ ಯಾವತ್ತಕ್ಕೂ ಮಾತನಾಡಿಲ್ವಾ ಅಂದಾಗ ಅವಳು ಹೇಳಿದ್ರು, ಅಪ್ಪ ಅವ್ರನ್ನ ಕೇಳಿದಾಗ, ಅವರ ಅಪ್ಪ ಅಮ್ಮನ ಕೇಳಿದಾಗ ಅವರು ಒಂದೇ ಮಾತಪ್ಪ ಹೇಳಿದ್ದು, ಕಪ್ಪು ಶ್ರೇಷ್ಠ ಬಣ್ಣ ತಾಯಿ, ಯಾರು ಅದನ್ನು ನಿಕೃಷ್ಟ ಅಂತ ಅಂದಿದ್ದು? ಕಪ್ಪು ಬಣ್ಣ ದೇವತೆಗಳಿಗೆ ಆಗಲ್ಲ, ಅಪಶಕುನ ಅಂತಾರೆ, ಆದರೆ ಕಾಳಿ ಮಾತೆ ಕಪ್ಪೇ ಅಲ್ವೇ? ಕೃಷ್ಣನನ್ನು ನೀಲಿ ಅನ್ನೋರು ಇದ್ದಾರೆ, ಕಪ್ಪು ಅನ್ನೋರು ಇದ್ದಾರೆ, ಅದು ಹೋಗಲಿ ಬಿಡು ತಾಯಿ, ಕೋಗಿಲೆ ಕಪ್ಪೆ ಅಲ್ವೇ ಅಂದಾಗ ನಮ್ಮ ಮನೆಯವ್ರ ಮುಂದೆ ಕಾಗೆ ಕೂಡ ಕಪ್ಪು ಅಂತ ಆಡ್ಕೊಂಡಿರೋರು ಇದ್ದಾರೆ ಅಂದಾಗ, ಅಯ್ಯೋ ತಾಯಿ, ಅಂಥವ್ರ ಬಗ್ಗೆ ನೀನು ಯಾಕೆ ಯೋಚನೆ ಮಾಡ್ತೀಯಾ? ಕಾಗೆ ಕಪ್ಪೆ ಇರಬಹುದು, ಆದರೆ ಕಾಗೆನ ಶನಿ ವಾಹನವನ್ನಾಗಿ ಮಾಡ್ಕೊಂಡಿಲ್ವಾ? ಅಂದರೆ ಶನಿಗೂ ಕೂಡ ಕಪ್ಪು ಬಣ್ಣ ಶ್ರೇಷ್ಠ ಅನ್ನೋದು ಗೊತ್ತಿಲ್ವಾ? ನಿನ್ನ ತಲೆ ಕೆಡ್ಸ್ಕೋಬೇಡ, ಆರಾಮಾಗಿರು. ನಮ್ಮ ಮನೆಯಲ್ಲಿ ನೀನು ಆ ವಿಚಾರದ ಬಗ್ಗೆ ಇನ್ಯಾವತ್ತಿಗೂ ಮಾತನಾಡಬೇಡ. ನಿನ್ನ ಜೀವನವನ್ನು ಖುಷಿಯಾಗಿ ಸಂತೃಪ್ತಿಯಿಂದ ಕಳಿ. ಗಿರೀಶನನ್ನು ಮತ್ತು ನಮ್ಮನ್ನು ಚೆನ್ನಾಗಿ ನೋಡ್ಕೊ, ಯಾಕಂದರೆ ನಮಗೂ ಅವನು ಒಬ್ಬನೇ ಮಗ, ನೀನು ಕೂಡ ನಿನ್ನ ತಂದೆ ತಾಯಿಗೆ ಒಬ್ಬಳೇ ಮಗಳು. ನನ್ನ ಮಗ ಅವ್ರನ್ನ ಅಪ್ಪ ಅಮ್ಮನ ಥರ ನೋಡ್ಕೊಳ್ತಾನೆ, ನೀನು ನಮ್ಮನ್ನು ಅಪ್ಪ ಅಮ್ಮನ ಥರ ನೋಡ್ಕೊ, ಅಷ್ಟೇ ಸಾಕು ತಾಯಿ ನಮಗೆ ಅಂದಾಗ ಅವಳ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿದಿತ್ತು. ಈ ವಿಚಾರವನ್ನು ತಂದೆ ತಾಯಿ ಮುಂದೆ ಹೇಳಿದಾಗ ಶ್ಯಾಮರಾಯರು ಸುನಂದ ಅವ್ರಿಗೂ ಕೂಡ ಕಣ್ಣಲ್ಲಿ ಧಾರಾಕಾರವಾಗಿ ನೀರು. ಎಂತಹ ಒಳ್ಳೆಯ ಜನ, ಎಂತಹ ಒಳ್ಳೆ ಮಂದಿಯವರು, ಅವರ ಮನಸ್ಸನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲ, ಸುಮ್ಮನೆ ಸುತ್ತಮುತ್ತಲಿನವರು ಹೇಳಿದ ಮಾತನ್ನು ನಂಬಿಬಿಟ್ಟಿದ್ವಿ. ನಾವು ಕೂಡ ಒಂದೊಂದು ಸಾರಿ ತಪ್ಪು ಮಾಡ್ತೀವಿ. ಬಣ್ಣ ಮುಖ್ಯ ಅಲ್ಲ, ಪ್ರೀತಿ ಮುಖ್ಯ ಅನ್ನೋದನ್ನು ಗಿರೀಶ ನಮಗೆ ತೋರಿಸ್ಕೊಟ್ಟಿದ್ದಾನೆ, ಅವರ ಮನೆಯವರು ನಮಗೆ ಹೇಳ್ಕೊಟ್ಟಿದ್ದಾರೆ ಅಂದಾಗ ಶ್ಯಾಮರಾಯರ ಮನಸ್ಸು ಮತ್ತು ಸುನಂದ ಅವರ ಮನಸ್ಸು ಹಗುರವಾಯಿತು. ಶ್ಯಾಮಲಾ ಮನಸ್ಸು ಗಿರೀಶನನ್ನೇ ಧ್ಯಾನಿಸ್ತಾ ಇತ್ತು. ನಮ್ಮ ಕತೆ ನಿಮ್ಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ ಹಾಗೂ ಸುತ್ತಮುತ್ತಲಿನ ಸಮಾಜದಲ್ಲಿ ನೀವು ಈ ರೀತಿಯ ಪ್ರಕರಣಗಳನ್ನು ನೋಡಿದರೆ, ಘಟನೆಗಳನ್ನು ನೋಡಿದರೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.